ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಲಾಭ ಪಡೆಯಲು ಕೈ ಪ್ಲಾನ್ ಅನ್ನು ರೂಪಿಸ್ತಾ ಇದೆ. ಐದು ಗ್ಯಾರಂಟಿಗಳ ಲಾಭ ಪಡೆಯೋಕೆ ಇಬ್ಬರು ಸಚಿವರುಗಳು ಪ್ರಯತ್ನ ಪಡ್ತಿದ್ದಾರೆ. ಇದೇ ಯೋಜನೆ ಹೆಸರಲ್ಲಿ ತಮ್ಮ ಪತ್ನಿಯರನ್ನ ಕಣಕ್ಕಿಳಿಸೋಕೆ ಚಿಂತನೆ ನಡೆಸಿದ್ದಾರೆ. ಹಾಗಾದ್ರೆ ಯಾರಿಬ್ಬರು ಸಚಿವರು? ಅವರ ಹೆಂಡತಿಯರಿಗೆ ಟಿಕೆಟ್ ಕೊಡಲಾಗುತ್ತಾ? ಇದರ ಹಿಂದೆ ಯಾವ ಸ್ಟ್ರಾಟಜಿಗಳಿದ್ದಾವೆ? ಐದು ಗ್ಯಾರಂಟಿ ಈಗಾಗಲೇ ಅನುಷ್ಠಾನ ಆಯಿತು. ಇದೇ ಗ್ಯಾರಂಟಿ ಮೇಲೆ ಕಾಂಗ್ರೆಸ್ನವರು ಚುನಾವಣೆಗೆ ಹೋಗ್ಬೋದು, ಹೋಗ್ತಾರೆ ಕೂಡ. ಎಲೆಕ್ಷನ್ ಘೋಷಣೆಗೂ ಮುನ್ನವೇ ಟಿಕೆಟ್ಗೆ ಡಿಮ್ಯಾಂಡ್ ಶುರುವಾಗಿದೆ. ಕಾಂಗ್ರೆಸ್ನಲ್ಲಂತೂ ಆಕಾಂಕ್ಷಿಗಳು ಒಂದು ಕ್ಷೇತ್ರಕ್ಕೆ ಒಂದು ಕ ಒಂದೊಂದು ಕಡೆಯಲ್ಲಿ ಒಂದರಿಂದ ಇಬ್ಬರು ಅಷ್ಟೇ ಇದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಇಬ್ಬಿಬ್ಬರು ಇದ್ದೇ ಇರ್ತಾರೆ. ಆದರೆ ಕೆಲವೊಂದು ಕ್ಷೇತ್ರಗಳಲ್ಲಿ ನಾಲ್ಕರಿಂದ ಐದು ಆಕಾಂಕ್ಷಿಗಳಿದ್ದಾರೆ. ಹೈಕಮಾಂಡ್ ಓಕೆ ಅಂತಂದ್ರೆ ಇಬ್ಬರು ಸಚಿವರ ಧರ್ಮ ಪತ್ನಿಯರು ಕಣಕ್ಕಿಳಿಯೋದು ಫಿಕ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಯಾವ ಕ್ಷೇತ್ರ? ಬೆಂಗಳೂರು ಉತ್ತರ ಒಂದು, ಆಮೇಲೆ ಬೆಂಗಳೂರು ಕೇಂದ್ರ ಒಂದು. ಆ ಎರಡು ಕ್ಷೇತ್ರಗಳಲ್ಲಿ ಅಖಾಡಕ್ಕೆ ಇಳಿಯುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ಅಂದರೆ ಡಿಸೈಡಿಂಗ್ ಆಗಿದೆ, ಫ್ಯಾಮಿಲಿಯಿಂದ ಓಕೆ ಆಗಿದೆ, ಹೈಕಮಾಂಡಿಂದ ಗ್ರೀನ್ ಸಿಗ್ನಲ್ ಸಿಗಬೇಕು. ಒಬ್ಬರು ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು, ಆಮೇಲೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರೀಗ ಇಬ್ಬರು ಟಿಕೆಟ್ಗೆ ಪಟ್ಟಣ ಹಿಡಿದಿದ್ದಾರೆ. ಅವ್ರಿಗಲ್ಲ, ಅವರ ಧರ್ಮಪತ್ನಿಯರಿಗೆ. ಸಿ ಎಂ ಹಾಗೆ ಡಿ ಸಿ ಎಂ ಮುಂದೆ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಸಿ ಎಂ ಅವರು ಡಿ ಸಿ ಎಂ ಅವರು ಕೇಳ್ಕೊಂಡ್ರು, ನೀವೇ ಕಣಕ್ಕೆ ಇಳಿದ್ಬಿಡಿ, ಆರಾಮಾಗಿ ಗೆಲ್ಬೋದು, ಹೆಂಗಿದ್ರು ನೀವು ಹಾಲಿ ಎಮ್ ಎಲ್ ಎ ಇದ್ದೀರಿ, ಸಚಿವರಿದ್ದೀರಿ, ಗೆದ್ಬಿಡ್ಬೋದು ಅಂಥೇಳಿ, ಆಮೇಲೆ ಗ್ಯಾರಂಟಿ ನಮ್ಗೆ ಪ್ಲಸ್ ಆಗುತ್ತೆ ಅಂಥೇಳಿ. ಆದರೆ ಅವರು ಸದ್ಯಕ್ಕೆ ನಮ್ಗೆ ಬೇಡ ಅಂಥೇಳಿ, ಟಿಕೆಟ್ ನಮಗೆ ಬೇಡ, ಕೊಟ್ಟರೆ ನಮ್ಮ ಕುಟುಂಬಸ್ಥರಿಗೆ ಕೊಡಿ, ಅಂದರೆ ನಮ್ಮ ಪತ್ನಿಯರಿಗೆ ಕೊಡಿ ಅಂತ ಸಚಿವರು ಮನವಿಯನ್ನು ಮಾಡಿಕೊಂಡಿದ್ದಾರಂತೆ. ಬೆಂಗಳೂರು ಉತ್ತರ ಒಂದು, ಬೆಂಗಳೂರು ಕೇಂದ್ರ ಒಂದು. ಉತ್ತರದಲ್ಲಿ ಕೃಷ್ಣ ಬೈರೇಗೌಡರ ಧರ್ಮಪತ್ನಿಗೆ ಟಿಕೆಟ್ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾರೆ. ಇನ್ನು ಸೆಂಟ್ರಲ್ಗೆ ಬರೋದಾದರೆ ಗುಂಡೂರಾವ್ ಅವರು ತಮ್ಮ ಪತ್ನಿಗೆ ಟಿಕೆಟನ್ನು ಕೇಳಿದ್ದಾರೆ. ಹಾಗಾಗಿ ಈಗ ಕುಟುಂಬಸ್ಥರಿಗೆ ಟಿಕೆಟ್ ಕೊಟ್ಟರೆ ಅದು ಮತ್ತೆ ಕುಟುಂಬ ರಾಜಕಾರಣ ಆಗುತ್ತೆ, ಬೇರೆ ಯಾರು ಕಾರ್ಯಕರ್ತರು ಸಿಗಲಿಲ್ವಾ ಇವರಿಗೆ, ಈ ರೀತಿಯಾಗಿ ಮತ್ತೆ ಮಾತುಗಳು ಬಂದರೂ ಬರಬಹುದು. ಹಾಗಾಗಿನೇ ನೋಡಿ, ಈಗ ಕಾಂಗ್ರೆಸ್ನಲ್ಲೂ ಕೂಡ ಇತ್ತೀಚೆಗೆ ಕುಟುಂಬ ರಾಜಕಾರಣ ಅನ್ನೋದು ಯಾವ ರೀತಿ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ, ಟಿಕೆಟ್ ನನಗೆ ಬೇಡ, ನನ್ನ ಮಗನ ಕೊಡಿ, ನನ್ನ ಮಗಳಿಗೆ ಕೊಡಿ, ನನ್ನ ಹೆಂಡತಿ ಕೊಡಿ, ನನ್ನ ಅಣ್ಣನ ತಮ್ಮನ ಕೊಡಿ, ಈ ಈ ರೀತಿ ಜಾಸ್ತಿ ಆಗ್ತಿದ್ದಾವೆ ಡಿಮ್ಯಾಂಡ್ಗಳು. ಯಾಕಂದರೆ ತಮ್ಮದೇ ರಕ್ತ ಸಂಬಂಧಗಳು ರಾಜಕೀಯದಲ್ಲಿ ಬೆಳೀಲಿ ಅನ್ನುವಂಥದ್ದು. ಹಾಗಾಗಿ ಸಹಜವಾಗಿ ಕಾರ್ಯಕರ್ತರಿಗೆ ಅಸಮಾಧಾನಗಳು ಉಂಟಾಗಬಹುದು. ಅದನ್ನು ಹೇಗೆ ನಿಭಾಯಿಸ್ತಾರೋ ಕಾಂಗ್ರೆಸ್ ನಾಯಕರು ಗೊತ್ತಿಲ್ಲ. ಬಟ್ ಎರಡು ಕ್ಷೇತ್ರಗಳಿಗೆ ಈಗ ಡಿಮ್ಯಾಂಡ್ ಮಾಡಿದ್ದಾರೆ. ಈಗ ಇವರು ಕೇಳಿದರೆ ಬೇರೆದವರು ಸುಮ್ಮನೆ ಬಿಡ್ತಾರಾ? ಈಗ ನಲ್ಪಾಡ್ ಕಾಯ್ತಾ ಇದ್ದಾರೆ, ಹ್ಯಾರಿಸ್ ಅವರು ಕಾಯ್ತಾ ಇದ್ದಾರೆ ಸೆಂಟ್ರಲ್ಗೆ, ನನಗೆ ಟಿಕೆಟ್ ಬೇಡ, ನನ್ನ ಮಗನ ಕೊಡಿ, ಮೊಹಮ್ಮದ್ ಕೊಡಿ ಅಂತ ಕೇಳ್ತಿದ್ದಾರೆ. ಇದೆಲ್ಲ ಕಡೆ ಕೂಡ ಅಪ್ಲೈ ಆಗ್ತಾ ಹೋಗುತ್ತೆ.